ಮೈಸೂರ ಬೆಂಗಳೂರ ಮೈಸೂರಲ್ಲಿ ಇದೆ ಸರ್ ಓಕೆ ಒಂದ್ ಎರಡು ನಿಮಿಷ ಟೈಮ್ ಇದೆಯಾ ನಾ ಮಾತಾಡಬಹುದಾ ಏ ಫ್ರೀ ಇದೀನಿ ಬಾ ಅದಕ್ಕೆ ಅಮ್ಮ ಒಂದ್ ಅರ್ಧ ಗಂಟೆ ಇಲ್ಲಿರ ಒಂದ್ ಅವರೇ ಮಾತಾಡಿ ಓಕೆ ಏನಂದ್ರೆ ಫಸ್ಟ್ ಪಾಯಿಂಟ್ ಸೋಮವಾರ ಎ ಟು ಮ್ಯೂಸಿಕ್ ಅಂತ ಒಂದ್ ಚಾನೆಲ್ ಇದೆ ಹೌದು ಸರ್ ನಾನು ನೋಡಿದೀನಿ ಗೊತ್ತಿದೆ ಅಲ್ವಾ ಅವರು ನಮ್ಮ ಕಿತ್ತೋದ ಪ್ರೇಮ ಇಷ್ಟಪಟ್ಟು ಒಂದು ಒಂದು ಸಿನಿಮಾದಲ್ಲಿ ಐದು ಟ್ರ್ಯಾಕ್ ಇದೆ ಅಂತ ಇಟ್ಕೊಳ್ಳಿ ಎಷ್ಟು ಕೊಡ್ತಾರೆ ಆಡಿಯೋ ರೈಟ್ಸ್ ಸರ್ ಅದೇ ಮ್ಯೂಸಿಕ್ ಹಲೋ ಹಲೋ ಮ್ಯೂಸಿಕ್ ಡೈರೆಕ್ಟರ್ ಯಾರು ಇದನ್ನೆಲ್ಲ ನೋಡ್ಕೊಂಡು ಡಿಸೈಡ್ ಮಾಡ್ತಾರೆ ಮಾಡ್ತಾರೆ ನಮ್ಮ ಸಿನಿಮಾ ಮಾಡ್ತಾರೆ ಅದು ತುಂಬಾ ಅಮೌಂಟ್ ಹೇಳಿ ಅವ್ರು ಬಿಡಿ ಅದೆಲ್ಲ ಬಿಡಿ ಗೊತ್ತು ಮಗು ಇಲ್ಲಿ ಅಲ್ಲ ನನ್ಗೆ ಏನಕ್ಕೆ ಅಂದ್ರೆ ಅವ್ರಿಗೆಲ್ಲ ನಾ ಈ ಪುರಾಣ ಹೇಳಕ್ಕಲ್ಲ ಈ ಸಿನಿಮಾ ಅಂದ್ರೆ ನಂದು ನಿಮ್ದೆ ಬೇಸಿಕಲಿ ಮಿಕ್ಕೋರ್ಗೆ ಏನ್ ಕೊಡ್ಬೇಕು ಕೊಟ್ಟು ಕಳಿಸ್ತೀವಿ ನ್ಯಾಯಯುತವಾಗಿ ಕಳಿಸ್ತೀವಿ ಯಾರಿಗೂ ಮೋಸ ಮಾಡಲ್ಲ ನೀವೇ ಎಲ್ಲ ಸರ್ ಬೇಕಾದ್ರೆ ತಗೊಂಡ್ತೀನಿ ಅಂತ ಅಂದಾಗ ಕೂಡ ನಾನು ಮೋಸ ಆಗುತ್ತೆ ಬೇಡ ಸರ್ ಯಾಕೆ ಸರ್ ನೀವು ಉತ್ಸಾಹ ಇಷ್ಟ ನಂಗೆ ಅದ್ ಮಾಡದ್ ಬೇಡ ಅಂತ ಹೇಳಿದೆ ಇಷ್ಟೇ ಸರ್ ಪಾಯಿಂಟ್ ಕಿತ್ತೋದ ಪ್ರೇಮ್ ಹಾಡು ಕೇಳ್ಬಿಟ್ಟು ಎಕ್ಸೈಟ್ ಆಗ್ಬಿಟ್ಟು ಎರಡು ಲಕ್ಷಕ್ಕೆ ಆಫರ್ ಕೊಟ್ರು ಒಂದ್ ಸಾವಿರ ಕೊಡಲ್ಲ ಚಿಕ್ ಚಿಕ್ ಫಿಲಮ್ಸ್ ಐ ನಾಟ್ ಹಾಕಿ ಬಟ್ ಹೀರೋ ಸೂಪರ್ ಸ್ಟಾರ್ ಸ್ಟಾರ್ ಫಿಲಮ್ ಗಳ ರೇಟ್ ಬೇರೆ ಇರುತ್ತೆ ನಾನು ಐದ್ ಕಮ್ಮಿನ ಕೊಡಲ್ಲ ಅಂತ ಕೂತ್ಬಿಟ್ಟೆ ಒಂದ್ ಹಾಡು ಸರ್ ಮಾರ್ಕೆಟಿಂಗ್ ಶುರು ಮಾಡ್ಬಿಟ್ಟಿದೀನಿ ಯಾಕೆ ಅಂದ್ರೆ ಯಾವುದೇ ಸಿನಿಮಾ ರಿಲೀಸ್ ಮುಂಚೆ ಮಾರ್ಕೆಟ್ ಆಗಿ ಫುಲ್ ಸೇಫ್ ಆಗ್ಬೇಕು ನಾವು ಅದು ಸ್ಟ್ರಾಟಜಿ ಇವ್ರಿಗೆ ಯಾರಿಗೂ ಬೆಲೆ ಹೇಳಿದ್ರೆ ಅರ್ಥ ಆಗಲ್ಲ ಐದು ವರ್ತ ಬೆಲೆ ಎರಡಾಗಿದ್ರೆ ಲಾಸೆ ಹೆಂಗ್ ಲೆಕ್ಕ ಹಾಕೋಣ ಅಂದ್ರೆ ಈಗ ಯುವ ನವೀನ್ ಸಂಜಯ್ ಅವರು ಕಸಿದ್ವು ಹೌದು ಅದು ಶೂಟ್ ಮಾಡಿದ್ವು ಇದೆಲ್ಲ ಲೆಕ್ಕ ಹಾಕಿದ್ರೆ ಇದೆ ಆಯ್ತು ಅಂತ ಅನ್ಕೊಳ್ತೀನಿ ಈ ತರ business tricks ಇತರ ಹೌದು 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 ನಮ್ಮ ಎಲ್ಲಾ ಸ್ಟ್ರೆಂಥ್ ಗಳು ಹೇಳ್ತಿದ್ರೆ ಮಾರ್ಕೆಟಿಂಗ್ ಸ್ಟ್ರೆಂಥ್ ಇರುತ್ತೆ ನಾವ್ ಹೆಂಗೆ ಅದೆಲ್ಲ ಒಂದು ಒಂದು ವಾರ ಓಡಾಡ್ತೀವಿ ಏನ್ ಒಂದೇ ದಿನಕ್ಕೆ ಆಗಲ್ಲ ಸರ್ ಬೇರೆ ಬೇರೆ ಒಂದು ರೇಟ್ ಹೇಳ್ತಾರೆ ಇವರಿಗೆ ಕೊನೆಗೆ 4ಕ್ಕೆ ಫೈನಲ್ ಆಗಿದೆ ಸರ್ ಇನ್ನು ಅಗ್ರಿಮೆಂಟ್ ಆಗಿಲ್ಲ ನಾಳೆ ಸೋಮವಾರ ಮಂಗಳೂರು ಮಂಗಳವಾರ ಎಲ್ಲಾ ಬುಧವಾರ ಅಲ್ಲ ಆಗತ್ತೆ ಓಕೆ ಸರ್ ನಾಲ್ಕ ಆಗಿದೆ ಒಂದ್ ಸಾಂಗ್ ಕೊಡ್ತಾ ಎಲ್ಲೂ ಹೇಳಕಲ್ಲ ಸರ್ ನಾನು ಗ್ರೂಪ್ ಅಲ್ಲಿ ಏನಿಗೆ ಹಾಕ್ತಿಲ್ಲ ನಿಮಗೆ ನಂದು ಪೇಮೆಂಟ್ ನಿಮ್ದು ಏನಿದೆ ನಾವಿಬ್ರು ಫಸ್ಟ್ ಮಾತಾಡ್ಕೋಬೇಕು ಸರ್ ಅದು ಇವಾಗ ಆ ನಾಲ್ಕನ ತಗೊಂಡು ಡಬ್ಬಿಂಗ್ ಏನಾಗುತ್ತೆ ಅದಕ್ಕೆ ಮಾಡ್ಕೊಂಡು ಹೌದು ಇದು ಕರೆಕ್ಟ್ ಬುದ್ಧ ನೋಡಿ ಇದು ಒಪ್ಪದೆ ನಾನು ಕರೆಕ್ಟ್ ಅದಕ್ಕೆ ಡಬ್ಬಿಂಗ್ ನಮ್ಗೆ ಏನು ಹೆಲ್ಪ್ ಬೇಕೋ ಅದು ಅದನ್ನ ನಾಲ್ಕು ಇಟ್ಕೊಂಡು ಮುಗಿಸ್ಕೊಂಡ್ರೆ ಇದು ನಡೀತೇ ಸೋಮವಾರ ಅಥವಾ ಬುಧವಾರ ಆಗುತ್ತೆ ಸರ್ ಅಗ್ರಿಮೆಂಟ್ ಓಕೆನಾ ಇದು ಒಂದು ಹೇಳ್ಬೇಕಿತ್ತು ನಿಮ್ಗೆ ಬುಧವಾರ ನಾನು ಬ್ಯಾಂಗ್ಳೂರ್ ಬರ್ತಾ ಇದೀನಿ ಬನ್ನಿ ಸಿಗಿ ಮತ್ತೆ ದಯವಿಟ್ಟು ಬನ್ನಿ ಸ್ವಾಮಿ ಅಲ್ಲ ನೀವು ಸರ್ ನನ್ಗೆ ಗುರುವಾರ ಸಿಗ್ ತಿನ್ಬೇಕಾರ ಸರ್ ಆಯ್ತು ಅಲ್ಲ ನನ್ಗೆ ಒಂದು ವಾಟ್ಸ್ಆಪ್ ಮೆಸೇಜ್ ಬರ್ತಾ ಇದ್ದೀನಿ ಕನ್ಫರ್ಮ್ ಮಾಡ್ಬಿಡಿ ನನ್ಗೆ ಬೇರೆ ಕೆಲಸಗಳು ನಡೀತಾ ಇದೆ ಹೆಂಗಾಗಿರುತ್ತೆ ಅಂದ್ರೆ ವಿಷಯ ಈಗ ನನ್ಗೆ ಮೊದ್ಲೇ ಒಂದ್ ಕೆಲ್ಸದ ಮೇಲೆ ಫೋನ್ ಬಂತು ನಾನು ಅದೊಂದು ಕೈ ಬರಕ್ ಆಗಲ್ಲ ಇನ್ನೇನಾದ್ರು ಕೆಲ್ಸ ಇದ್ದ ಬಂದಾಗ ಕಾಲ್ ಮಾಡ್ತೀನಿ ಅಂದೆ ಸೊ ಬುಧವಾರ ಇನ್ನೊಂದು ಮೀಟಿಂಗ್ ಇದೆ ಅಂತ ಗೊತ್ತಾಯ್ತಲ್ಲ ಎರಡು ಒಟ್ಟಿಗೆ ಮುಗಿಸೋಣ ಅಂದ್ಬಿಟ್ಟು ಬುಧವಾರ ಇಬ್ರು ನಮ್ದು ಮೂರನೇ ಸಮಯ ನಾವು ಥರ್ಡ್ ಪರ್ಸನ್ ನಗರಿ ನಗರಿ ಫಸ್ಟ್ ನಿಮ್ದೇ ಆಗ್ಬೇಕು ಆಗತ್ತೆ ಬಾಪಾ ಅಯ್ಯೋ ಆಗತ್ತೆ ಬಂದ್ರೆ ಚಿಕ್ಕ